ಎಂಟನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಂಟನೆಯ ತರಗತಿಯ ಎಲ್ಲ ಪಾಠದ ಪ್ರಶ್ನೆ ಉತ್ತರಗಳ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಐದನೆಯ poem chapter 5, Somebody's Mother, ಯಾರದೋ ತಾಯಿ ಅನ್ನುವಂತಹ ಶೀರ್ಷಿಕೆಯನ್ನು ಹೊಂದಿರುವ ಈ ಒಂದು ಪದ್ಯವನ್ನು ಇವತ್ತು ಅಧ್ಯಯನ ಮಾಡ್ತಾ ಕನ್ನಡದಲ್ಲಿ ಪ್ರತಿಯೊಂದು ಪದದ ಅರ್ಥವನ್ನು ತಿಳಿದುಕೊಳ್ಳುತ್ತಾ ಸಾಗೋಣ ಬನ್ನಿ. ವಿದ್ಯಾರ್ಥಿಗಳೇ, ಈ ಒಂದು ಪದ್ಯವನ್ನು ಮೇರಿ ಡೋ ಬ್ರೈನ್ ಅವರು ಬರೆದಿರತಕ್ಕಂಥದ್ದು. ಇದು ಯಾರ ಬಗ್ಗೆ ಇದೆ ಅನ್ನುವಂಥದ್ದನ್ನು ಈಗ ನೋಡೋಣ. ಇಲ್ಲಿ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ, ಅದನ್ನು ಸರಿಯಾಗಿ ನೋಡಿಕೊಳ್ಳಿ. ಮೊದಲು ಇಂಟ್ರೊಡಕ್ಷನ್ ಆಫ್ the ಪೋಯಮನ್ನು ನೋಡ್ತಾ ಇದ್ದೇವೆ. ಮೇರಿ ಡೋ ಬ್ರೈನ್ ಅ ಪೋಯೆಟ್. ಈ ಕವಿಯತ್ರಿ ಅಥವಾ ಈ ಒಂದು ಕವಿತೆಯನ್ನು ಬರೆದಿರುವಂತಹ ಕವಿಯತ್ರಿ ಸ್ವತಃ ತಾವು ಕವಿಯತ್ರಿಯಾಗಿದ್ದು, ಜೊತೆಗೆ ಆಥರ್ ಲೇಖಕಿಯಾಗಿದ್ದಾಳೆ, ಜೊತೆಗೆ ಲಿರಿಕಿಸ್ಟ್ ಸಾಹಿತ್ಯಗಾರ್ತಿಯಾಗಿದ್ದಾಳೆ. ವಾಸ್ ಅ ನ್ಯೂ ಯಾರ್ಕರ್. ಇವರ ಒಂದು ಮೂಲ ಸ್ಥಳ, ಅವರು ಇರ್ತಕ್ಕಂತಹ ನೇಟಿವ್ ಪ್ಲೇಸ್ ಯಾವುದು ಅಂತಂದರೆ ಅದು ನ್ಯೂಯಾರ್ಕ್, ನ್ಯೂಯಾರ್ಕರ್ ಅಂತ ಕರೀತಾರೆ. Many of her poems and children's books, ಅಂದರೆ ಇವರು ರಚನೆ ಮಾಡಿರ್ತಕ್ಕಂತಹ, ಮೇರಿ ಅವರು ರಚನೆ ಮಾಡಿರುವಂತಹ ಏನು ಪದ್ಯಗಳಿವೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ಪುಸ್ತಕಗಳಿವೆ, ಆರ್ ಪಬ್ಲಿಷ್ಡ್ ಪ್ರಕಟಣೆ ಮಾಡಲಾಗಿದೆ, ಬೈ ಇಂಟರ್ನ್ಯಾಷನಲ್ ಪಬ್ಲಿಷರ್ಸ್ ಅಂತಂದರೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರಕಟಣಾಗಾರರು ಪ್ರಕಟಣೆ ಮಾಡಿದ್ದಾರೆ. She has provided lyrics for the famous piano piece. ಅತ್ಯಂತ ಜನಪ್ರಿಯವಾಗಿರುವಂತಹ ಒಂದು ಲಿರಿಕ್ಸನ್ನು, ಸಾಹಿತ್ಯವನ್ನು ಕೊಟ್ಟಿದ್ದಾರೆ ಒಂದು ಪಿಯಾನೋ ಪೀಸ್ಗೆ. ಆ ಪಿಯಾನೋ ಪೀಸ್ನ ಹೆಸರೇನು ಅಂತಂದರೆ ಹಾರ್ಟ್ಸ್ ಆ್ಯಂಡ್ ಫ್ಲವರ್ಸ್ ಅಂತಕ್ಕಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಲಿರಿಕ್ಸ್, ಒಂದು ಸಾಹಿತ್ಯವನ್ನು ಆ ಒಂದು ಪಿಯಾನೋ ಪೀಸ್ಗೆ ಅವರು ಒದಗಿಸಿದ್ದಾರೆ. ಮುಂದೆ she has provided lyrics for the famous piano piece Hearts and Flowers. This narrative poems, ಅಂದರೆ ಈಗ ನಾವೇನು ಅಧ್ಯಯನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಲ್ಲ, ಈ ಒಂದು ಕಾವ್ಯವನ್ನು ಅಥವಾ ಪದ್ಯವನ್ನು ಎಕ್ಸ್ಟೋಲ್ಸ್ ಅಂದರೆ ಸ್ತುತಿಸುವುದು ಅಂತ ಅರ್ಥವನ್ನು ಕೊಡ್ತದೆ, ಸ್ತುತಿಸು ಅನ್ನುವಂಥ ಅರ್ಥವನ್ನು ಕೊಡುವಂಥದ್ದು. ಇಲ್ಲಿ this narrative poem extols the kindness shown by a boy towards a poor woman.
ಈ ಒಂದು ಪದ್ಯ ಭಾಗದಲ್ಲಿ ನಾವು ಒಬ್ಬ ಶಾಲಾ ಹೋಗುವ ಹುಡುಗ ಅಥವಾ ಶಾಲೆಗೆ ಹೋಗುವ ಹುಡುಗ ಒಂದು ವಯಸ್ಸಾಗಿರ್ತಕ್ಕಂತಹ ಅಜ್ಜಿಗೆ ಅಥವಾ ಹೆಣ್ಣು ಮಗಳಿಗೆ ಆತ ಸಹಾಯ ಮಾಡಿರ್ತಕ್ಕಂತಹ ಒಂದು ವಿಚಾರವನ್ನು ಇಟ್ಕೊಂಡು ಈ ಪದ್ಯದ ಒಂದು ರಚನೆ ಮಾಡಲಾಗಿದೆ. ನೋಡೋಣ. If you happen to come across such type of people as shown in the picture. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಕೇಳಲಾಗ್ತಾ ಇದೆ ವಿದ್ಯಾರ್ಥಿಗಳೇ. ಅಕಸ್ಮಾತಾಗಿ ಈ ಒಂದು ಪಿಕ್ಚರಲ್ಲಿ ತೋರಿಸಿರ್ತಕ್ಕಂತಹ ಅಜ್ಜಿ ಅಂತವರು ನೀವು ಹೋಗ್ತಕ್ಕಂಥ ದಾರಿಯಲ್ಲಿ ನಿಮಗೆ ಭೇಟಿಯಾದರೆ ನೀವೇನು ಮಾಡ್ತೀರಿ? If you happen to come across such type of people, ಇಂತಹ ಒಂದು ಜನರು ನಿಮಗೆ ಭೇಟಿಯಾದರೆ, across such types of people as shown in the picture, how do you think you can help them? ಅವರಿಗೆ ನೀವು ಹೇಗೆ ಸಹಾಯ ಮಾಡುತ್ತೀರಿ ಅನ್ನುವಂತಹ ವಿಚಾರ ನಿಮಗೆ ಬರುತ್ತೆ, ಆಲೋಚನೆ ಬರುತ್ತೆ ಅಂತ ಕೇಳಿದ್ದಾರೆ. Share your views with your partner and classmates. ನಿಮ್ಮ ವಿಚಾರಗಳನ್ನು ಮತ್ತು ನಿಮ್ಮ ಕೆಲವೊಂದಿಷ್ಟು ವಿಚಾರಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳಲಾಗಿದೆ. ಇಲ್ಲಿ ಒಬ್ಬ ಶಾಲಾ ಬಾಲಕ ವಯಸ್ಸಾಗಿರ್ತಕ್ಕಂತಹ ಅಜ್ಜಿಗೆ ರಸ್ತೆ ದಾಟಿಸ್ತಕ್ಕಂಥ ಒಂದು ಚಿತ್ರಣವನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಪೋಯಮ್ ಆಗಿದೆ. ಇದನ್ನು ನಾವೀಗ ನೋಡ್ತಾ ಸಾಗೋಣ. Now read on. ಈಗ ಓದಲಿಕ್ಕೆ ಆರಂಭ ಮಾಡೋಣ. The woman was old and ragged and grey and bent with the chill of the winter's day. ಇಲ್ಲಿ ಗ್ರೇ, ಡೇ ಅಂತಕ್ಕಂಥದ್ದು ರೈಮಿಂಗ್ ವರ್ಡ್ಸ್ಗಳಾಗಿವೆ ಅಂತ ಹೇಳ್ತಾರೆ. The woman was old ಅಂದರೆ ಈ ಚಿತ್ರದಲ್ಲಿ ತೋರಿಸಿರ್ತಕ್ಕಂತಹ ಹೆಣ್ಣು ಮಗಳು ಅಥವಾ ಅಜ್ಜಿ, ಅವಳು ತುಂಬ ಅವಳಿಗೆ ವಯಸ್ಸಾಗಿದೆ. ಜೊತೆಗೆ ಅವಳು ಧರಿಸಿರುವಂತಹ ಬಟ್ಟೆ ರ್ಯಾಗಡ್, ರ್ಯಾಗಡ್ ಅಂದರೆ ಟಾರ್ನ್ ಔಟ್, ಅವು ಅಲ್ಲಲ್ಲಿ ಹರಿದು ಹೋಗಿವೆ ಅಂತ ಬಟ್ಟೆಗಳನ್ನ ಧರಿಸ್ಕೊಂಡಿರ್ತಕ್ಕಂಥ ಅಜ್ಜಿ. ಆ್ಯಂಡ್ ಗ್ರೇ, ಗ್ರೇ ಅಂತಂದರೆ ತಲೆ ಕೂದಲು, ನಾವು ಹೇಳ್ತೀವಿ ಅರ್ಧ ಬೆಳ್ಳಗೆ ಅರ್ಧ ಕಪ್ಪಗೆ, ಅಂದರೆ ಅದಕ್ಕೆ ನಾವು ನೆರೆತ ಕೂದಲು ಅಂತ ಕರೀತೇವೆ. ಗ್ರೇ ಬೂದು ಬಣ್ಣಕ್ಕೆ ತಿರುಗಿರ್ತಕ್ಕಂತಹ ಕೂದಲು ಅಂತ ನೀವು ಅರ್ಥ ಮಾಡ್ಕೊಳ್ಬೋದು. ಅಜ್ಜಿಯನ್ನು ನೋಡಿರ್ತಕ್ಕಂಥ ಕವಿ ಮೇರಿ ಹೇಳ್ತಾಳೆ, ಏನಂತ ಹೇಳಿದ್ರೆ ಅಜ್ಜಿ ಹೇಗಿದ್ದಾಳೆ ಅಂದರೆ ತುಂಬ ವಯಸ್ಸಾಗಿದೆ, ಅವಳು ಧರಿಸ್ಕೊಂಡಿರ್ತಕ್ಕಂಥ ಬಟ್ಟೆ ತುಂಬ ಏನಾಗಿದೆ, ಅಲ್ಲಲ್ಲಿ ಅಲ್ಲಲ್ಲಿ ಏನಾಗಿದೆ, ಟಾರ್ನ್ ಆಗಿದೆ, ಹರಿದಿದೆ. ಆ್ಯಂಡ್ ಗ್ರೇ, ಅವಳ ಒಂದು ಕೂದಲನ್ನು ನೋಡಿದಾಗ ಅವಳ ಕೂದಲು ನೆರೆದ ಕೂದಲುಗಳು ಅಥವಾ ಅವು ಬೂದಿ ಬಣ್ಣದ ಕೂದಲುಗಳು ಅಂತ ಹೇಳ್ತಾರೆ.
And bent with the chill of winter's day. ಆ ಸಮಯ, ಈ ಒಂದು ಪದ್ಯದಲ್ಲಿ ಬರ್ತಕ್ಕಂಥ ಸನ್ನಿವೇಶ, ಆ ಸನ್ನಿವೇಶ ನಡೆದಿರ್ತಕ್ಕಂಥದ್ದು ಯಾವ ಸೀಸನ್ನಲ್ಲಿ ಅಂತಂದರೆ ವಿಂಟರ್ ಸೀಸನ್ನಲ್ಲಿ, ಚಳಿಗಾಲದಲ್ಲಿ. ಆ ಚಳಿಗಾಲಕ್ಕೆ ಆ ಅಜ್ಜಿ ಏನಾಗಿದ್ದಾಳಪ್ಪ ಅಂದರೆ ಬೆಂಟ್ ಆಗಿದ್ದಾಳೆ, ಬಾಗಿದ್ದಾಳೆ ಅಂತ ಹೇಳ್ತಾರೆ. And bent with the chill, chill ಅಂದರೆ ತಂಪಾಗಿರ್ತಕ್ಕಂಥ ವಾತಾವರಣ. ಯಾಕೆ ತಂಪಾದ ವಾತಾವರಣ ಇದೆ ಅಂದರೆ ಇಲ್ಲಿ ವಿಂಟರ್ ಸೀಸನ್ ಇರೋದ್ರಿಂದ ತಂಪಾದ ವಾತಾವರಣ ಇದೆ. ಆ ತಂಪಾದ ವಾತಾವರಣದಿಂದ ಅಜ್ಜಿ ಬಾಗಿದ್ದಾಳೆ. The street was wet with the recent snow. ಅವಳು ನಡೀತಿರ್ತಕ್ಕಂಥ ಓಣಿ ಏನಿದೆ, ಆ ಓಣಿ ತುಂಬ ವೆಟ್ ಆಗಿದೆ. ವೆಟ್ ಅಂದರೆ ಹಸಿಯಾಗಿದೆ, ಅಥವಾ ನಾವೇನು ಹೇಳ್ತೀವಿ ಅದು ಒಂದಿಷ್ಟು ಏನಾಗಿದೆಪ್ಪ ಅಂತಂದರೆ ಅದು ಹಸಿಯಾಗಿದೆ ಅಂತ ಹೇಳ್ಬೋದು. The street was wet with the recent snow. ಇತ್ತೀಚೆಗೆ ಸುರಿದಿರ್ತಕ್ಕಂತಹ ಹಿಮದಿಂದ ಅದು ವೆಟ್ ಆಗಿದೆ, ಹಸಿಯಾಗಿದೆ, ಅದು ತೊಯ್ದುಕೊಂಡಿದೆ ಅಂತ ನೀವು ತಿಳ್ಕೊಬೋದು. And women's feet were aged and slow. ಅಜ್ಜಿಯನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಆ ಅಜ್ಜಿಗೆ ತುಂಬ ವಯಸ್ಸಾಗಿದೆ. ಆ ವಯಸ್ಸಾದ ಕಾರಣದಿಂದಾಗಿ ಅವಳಿಗೆ ಬೇಗನೆ ಅಥವಾ ವೇಗವಾಗಿ ನಡೆಯೋದಕ್ಕೆ ಬರೋದಿಲ್ಲ ಅಂಥೇಳಿ ಮೊದಲ ಪ್ಯಾರಾಗ್ರಾಫ್ನಲ್ಲಿ ಇಲ್ಲಿ ಕವಿಯತ್ರಿ ಈ ರೀತಿ ವರ್ಣನೆ ಕೊಟ್ಟಿದ್ದಾಳೆ. ಇನ್ನು ಎರಡನೇದನ್ನು ನೋಡೋಣ. ಸ್ನೋ ಸ್ಲೋ ಅಂತಕ್ಕಂಥದ್ದು ರೈಮಿಂಗ್ ವರ್ಡ್ಸ್ ಎರಡನೇ ಪ್ಯಾರಾಗ್ರಾಫ್ನಲ್ಲಿ ನೋಡ್ತಾ ಇದ್ದೇವೆ ನಾವೀಗ. ಈ ಎರಡನೇ ಪ್ಯಾರಾಗ್ರಾಫ್ ಯಾವ ರೀತಿಯಾಗಿದೆ ಅಂತಂದರೆ, she stood at the crossing. ಈಗ ಅಜ್ಜಿ ರಸ್ತೆಯ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾಳೆ. ಯಾಕೆ ಅಲ್ಲಿ ನಿಂತ್ಕೊಂಡಿದ್ದಾಳೆ ಅಂತಂದರೆ, ಆ್ಯಂಡ್ ವೇಟೆಡ್ ಲಾಂಗ್, ಭಾಳ ಹೊತ್ತಿನಿಂದ ಅವಳು ರಸ್ತೆಯ ಬದಿಯಲ್ಲಿ ನಿಂತ್ಕೊಂಡಿದ್ದಾಳೆ. ಅಲೋನ್ ಆಗಿ, ಅಲೋನ್ ಅಂತಂದರೆ ಒಬ್ಬಂಟಿಯಾಗಿ, ಅನ್ಕೇರ್ಡ್, ಅನ್ಕೇರ್ಡ್ ಅಂದರೆ ಇಲ್ಲಿ ಯಾರೂ ಅವಳನ್ನು ಗಮನಿಸ್ತಾ ಇಲ್ಲ, ಅವಳ ಬಗ್ಗೆ ಕಾಳಜಿ ತೆಗೆದುಕೊಳ್ತಕ್ಕಂಥವ್ರು ಯಾರೂ ಇಲ್ಲ. Uncared for amid the throng. Amid the throng ಅಂತಂದರೆ ಜನರ ಮಧ್ಯದಲ್ಲಿ ಅವಳು ಇದ್ದಾಳೆ. ಯಾರು? ಅಜ್ಜಿ ಈಗ ರಸ್ತೆ ದಾಟಬೇಕಾಗಿದೆ. ರಸ್ತೆ ದಾಟೋದಕ್ಕಾಗಿ ತುಂಬ ಹೊತ್ತಿನಿಂದ ನಿಂತ್ಕೊಂಡಿದ್ದಾಳೆ. ಅವಳನ್ನು ನೋಡಿದಾಗ ನಮ್ಗೆ ಅನಿಸುತ್ತೆ ಅವಳು ಒಬ್ಬಂಟಿಯಾಗಿದ್ದಾಳೆ, ಅಲೋನ್, ಅವಳ ಜೊತೆ ಯಾರೂ ಇಲ್ಲ. ಅನ್ಕೇರ್ಡ್ ಫಾರ್ ಅಂತಂದರೆ ಅವಳ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥವ್ರು ಯಾರೂ ಅವಳ ಸುತ್ತಮುತ್ತಲ ಇರುವುದಿಲ್ಲ ಅಂತ ಹೇಳಿ. ಅಮಿಡ್ the ಥ್ರೋಂಗ್ ಅಂತ ಹೇಳಿ ಎಲ್ಲಿ ನಿಂತ್ಕೊಂಡಿದ್ದಾಳೆ ಅಜ್ಜಿ ಅಂತಂದರೆ ಜನರ ಮಧ್ಯದಲ್ಲಿ ನಿಂತ್ಕೊಂಡಿದ್ದಾಳೆ. Of human beings who passed her by, ಅವಳ ಅಕ್ಕಪಕ್ಕದಲ್ಲಿ ಹಾದು ಹೋಗ್ತಕ್ಕಂತಹ ಮಾನವರು. Nor heeded the glance of her anxious eye ಅಂತ ಹೇಳ್ತಾರೆ. ಅದರ ಅರ್ಥ ಏನಂತಂದರೆ ಅವಳ ಸುತ್ತಮುತ್ತಲು ಹೋಗ್ತಿರ್ತಕ್ಕಂಥ, ರಸ್ತೆಯಲ್ಲಿ ದಾಟಿ ಹೋಗ್ತಿರ್ತಕ್ಕಂಥ ಜನರು ಯಾರೊಬ್ಬರು ಅವಳ ಬಗ್ಗೆ ಒಂದು ಅವಳ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಅವಳ ಆ್ಯಂಕ್ಸಿಯಸ್ ಅಂತ ಹೇಳ್ತೇವೆ, ಆತಂಕಭರಿತವಾಗಿರ್ತಕ್ಕಂಥ ಕಣ್ಣುಗಳ ಕಡೆಗೆ ಯಾರೂ ನೋಡ್ತಾ ಇಲ್ಲ ಅಂತ ಕವಿಯತ್ರಿ ಇಲ್ಲಿ ಹೇಳ್ತಾ ಇದ್ದಾಳೆ. ಇನ್ನು ಮೂರನೇದಾಗಿ ಮೂರನೇ ಪ್ಯಾರಾಗ್ರಾಫ್ನಲ್ಲಿ ಹೇಳ್ತಾಳೆ, Down the street with a laughter and shout, glad in the freedom of school let out. ಇಲ್ಲಿ ಶಾಲೆ ಬಿಡುವಂಥ ಸನ್ನಿವೇಶವನ್ನು ಕವಿಯತ್ರಿ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಮಕ್ಕಳು ಶಾಲೆ ಬಿಟ್ಟು ಮನೆ ಕಡೆ ತೆರಳುವಂಥ ಸಮಯವನ್ನು ಇಲ್ಲಿ ಕವಿಗಳು ಭಾಳ ತುಂಬ ಚೆನ್ನಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ನೋಡೋಣ. ಡೌನ್ the street ಅಂತಂದರೆ ಆ ಒಂದು ಓಣಿಯ ಆ ಓಣಿ ಆ ಒಂದು ಓಣಿಯಲ್ಲಿ ವಿತ್ ಲಾಟರ್ ಆ್ಯಂಡ್ ಶೌಟ್, ಶಾಲೆ ಬಿಟ್ಟ ತಕ್ಷಣ ಮಕ್ಕಳು ನಕ್ಕೊಂಡು ಅಥವಾ ನಗುತ್ತಾ ಏನು ಮಾಡ್ತಾರೆ, ಶೌಟ್ ಮಾಡ್ತಾ ಕೂಗುತ್ತಾ ಏನು ಮಾಡಿದ್ದಾರೆ, glad in the freedom of school let out. ಅವರು ಗ್ಲ್ಯಾಡ್ ತುಂಬ ಸಂತೋಷವಾಗಿದ್ದಾರೆ ಹುಡುಗರು. ಯಾಕೆ ಸಂತೋಷವಾಗಿದ್ದಾರೆ ಅಂತಂದರೆ ಈಗ ಶಾಲೆ ಬಿಟ್ಟಿದೆ, ಸ್ಕೂಲ್ let out, ಸ್ಕೂಲ್ನಿಂದ ಅವರು ಹೊರಗಡೆ ಬಂದಿದ್ದಾರೆ, ಅದಕ್ಕೆ ಅವರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಜಾಸ್ತಿ ಮಾತಾಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ ಮತ್ತು ಕೂಗ್ತಾ ಬರ್ತಾ ಇದ್ದಾರೆ. Came the boys like a flock of sheep. ಇಲ್ಲಿ ಕವಿಯತ್ರಿ ಏನು ಮಾಡಿದ್ದಾಳಪ್ಪ ಅಂದರೆ ಆ ಒಂದು ಮಕ್ಕಳ ಗುಂಪೇನು ಬರ್ತಾ ಇದೆ, ಆ ಗುಂಪನ್ನು ಇವರು ಕುರಿಗಳ ಹಿಂಡಿಗೆ ಹೋಲಿಕೆಯನ್ನು ಮಾಡಲಾಗಿದೆ. ಇಲ್ಲಿ ಸಿಮಿಲಿ ಅಂತಕ್ಕಂಥ ಫಿಗರ್ ಆಫ್ ಸ್ಪೀಚನ್ನು ಬಳಸಲಾಗಿದೆ. ಬಾಯ್ಸನ್ನು ಕುರಿಗಳ ಹಿಂಡಿಗೆ ಹೋಲಿಕೆ ಮಾಡಲಾಗಿದೆ. Hailing the snow piled white and deep. ಅದೇ ಸಮಯಕ್ಕೆ ಹಿಮ ಸುರಿಯೋದಕ್ಕೆ ಆರಂಭ ಆಗಿದೆ. ಆ ಹಿಮ ಆ ಮಕ್ಕಳನ್ನು ಸ್ವಾಗತ ಮಾಡ್ತಾ ಇದೆ. Hailing the snow and piled white, piled white ಅಂದರೆ ರಸ್ತೆ ಮೇಲೆ ಬಿದ್ದು ಬಿದ್ದು ರಾಶಿ ಆಗ್ತಾ ಇದೆ, ಬಿಳಿ ರಾಶಿ ಉಂಟಾಗ್ತಾ ಇದೆ. ಆ್ಯಂಡ್ ಡೀಪ್, ಅಷ್ಟೇ ಆಳವಾಗಿ ಸಹಿತ ಆ ಒಂದು ಸ್ನೋ ಅನ್ನು ನಾವಲ್ಲಿ ನೋಡಬಹುದು. Past the woman so old and grey. ಇಲ್ಲಿ ಅಜ್ಜಿಯನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಅಜ್ಜಿ ತುಂಬ ವಯಸ್ಸಾಗಿರ್ತಕ್ಕಂಥವಳು ಮತ್ತು ಅವಳ ತಲೆ ಕೂದಲು ಏನಾಗಿದೆ ಅಂದರೆ ತುಂಬ ನೆರೆತಿರ್ತಕ್ಕಂಥ ತಲೆ ಕೂದಲು ಅಂತ ಹೇಳ್ತಾರೆ. Hastened the children on their way. ಮಕ್ಕಳು ತಮ್ಮ ದಾರಿ ಹಿಡಿತಾವು ಹೋಗ್ತಾ ಇದ್ರು. Nor offered a helping hand to her. ಆ ಮಕ್ಕಳು ತಮ್ಮ ದಾರಿ ಹಿಡಿದು ಹೋಗ್ತಿರ್ಬೇಕಾದ್ರೆ ಯಾರೊಬ್ಬರು ಶಾಲಾ ಮಕ್ಕಳು ಅವಳ ಒಂದು ಸಹಾಯಕ್ಕೆ ಬರಲಿಲ್ಲ. ಹೆಲ್ಪಿಂಗ್ ಹ್ಯಾಂಡ್ ಟು ಹರ್ ಅಂತಂದರೆ ಅವಳ ಸಹಾಯಕ್ಕೆ ಬರಲಿಲ್ಲ. So meek, so timid, afraid to stir ಅಂತ ಹೇಳ್ತಾರೆ. ಅಜ್ಜಿ ಏನು ಮಾಡಿದ್ದಾಳೆ ಅಂತಂದರೆ ಇಲ್ಲಿ ಹೆದರಿದ್ದಾಳೆ, ತುಂಬ ಭಯಗೊಂಡಿದ್ದಾಳೆ, ಆಕೆ ಅಫ್ರೇಡ್ ಆಗಿದ್ದಾಳೆ ಅಂತ ಹೇಳ್ತಾರೆ. Lest the carriage wheels or the horse's feet should crowd her down in the slippery street ಅಂತ ಹೇಳ್ತಾರೆ. ಲೆಸ್ಟ್ the carriage, carriage ಅಂತಂದರೆ ಚಕಡಿ ಗಾಡಿ ಅಥವಾ ಏನಂತೀರಿ ನೀವು, ಕುದುರೆ ಗಾಡಿ ಅಂತ ಕರಿತೀರಿ. ಆ ಕ್ಯಾರಿಯೇಜ್ ವೀಲ್ಸ್ ಅಂದರೆ ಚಕ್ರಗಳು, ಆರ್ ಅಥವಾ ಹಾರ್ಸಸ್ ಫೀಟ್ ಆ ಒಂದು ಕುದುರೆಗಳ ಒಂದು ಪಾದ, should crowd Har, Crowd her down the slippery street. ಅಲ್ಲಿ ಸ್ಲಿಪ್ರಿ ಆಗಿರ್ತಕ್ಕಂಥದ್ದು ಈಗ ತಾನು ಹಿಮ ಬೀಳ್ತಾ ಇದೆ, ಜರಿಯುವಂತಹ ಆ ಒಂದು ಓಣಿಯೊಳಗೆ ಜರಿದು ಬೀಳುವಂಥ ಅವಕಾಶ ಇರುವುದರಿಂದ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಇಲ್ಲಿ ಅವರು. At last came one of the merry troupe. ಅದೇ ಸಮಯಕ್ಕೆ ಒಂದು ತುಂಬ ಹರ್ಷದಿಂದ ಇರತಕ್ಕಂತಹ, ಹರ್ಷದಲ್ಲೇ ಮುಳುಗಿ ಹೋಗಿರ್ತಕ್ಕಂಥ ಒಂದು ಟ್ರೂಪ್, ಟ್ರೂಪ್ ಮೀನ್ಸ್ ಗ್ರೂಪ್ ಅಂತ ಅರ್ಥವನ್ನು ಕೊಡುತ್ತೆ, ಅಂತ ಒಂದು ಗ್ರೂಪ್ ಬರುತ್ತೆ. The gayest laddie of all the group. ಆ ಒಂದು ಗ್ರೂಪ್ನಲ್ಲಿ ತುಂಬ ಸಂತೋಷವಾಗಿರ್ತಕ್ಕಂಥ ಒಬ್ಬ ಹುಡುಗ ಇದ್ದಾನೆ. ಅವನು ನಾವು ಲ್ಯಾಡಿ ಅಂತ ಕರಿತೀವಿ ಅಥವಾ ಲ್ಯಾಡ್ ಅಂತ ಕರಿತೀವಿ. ಆತ ಬರ್ತಾ ಇದ್ದಾನೆ ಈ ಕಡೆಗೆ. He paused beside her. ಆತ ಬಂದು ಅಜ್ಜಿ ಪಕ್ಕದಲ್ಲಿ ನಿಂತ್ಕೊಳ್ತಾನೆ. He paused beside her and worshipped low, sorry, whispered low. Whispered ಅಂತಂದರೆ ಕಿವಿ ಮಾತನ್ನು ಸಾವಕಾಶವಾಗಿ ಮಾತಾಡ್ತಾನೆ. I shall help you to cross. ನಾನು ನಿನಗೆ ರಸ್ತೆ ದಾಟೋದಕ್ಕೆ ಸಹಾಯ ಮಾಡಲಿ ಅಂತ ಕೇಳ್ತಾನೆ. If you wish to go, ನೀ ಹೋಗಲು ಬಯಸಿದರೆ ನಿನ್ನ ರಸ್ತೆ ದಾಟಿಸ್ತೀನಿ ನಾನು ಅಂತ ಹೇಳ್ತಾನೆ. Her aged hand on his strong young arm. ಆ ವಯಸ್ಸಾಗಿರ್ತಕ್ಕಂಥ ಅಜ್ಜಿಯ ಕೈಯನ್ನು ಈಗ ತರುಣ ಯುವಕ ಏನು ಮಾಡ್ತಾನೆ ಅಂದರೆ ತನ್ನ ಕೈಯನ್ನು ಅವಳ ಕೈಯೊಂದಿಗೆ ಜೋಡಿಸಲಾಗತ್ತೆ ಅಥವಾ ಹಿಡ್ಕೊಳ್ತಾನೆ ಅಂತ ಅರ್ಥವನ್ನು ಕೊಡುತ್ತೆ. She placed and so without hurt or harm ಅಥವಾ ಹಾರ್ಮ್ ಅಂತ ಹೇಳ್ತಾರೆ. ಅವಳನ್ನು ಏನು ಮಾಡಲಾಯಿತು? ಅವಳ ಸ್ಥಳಕ್ಕೆ ಸೇರಿಸಲಾಯಿತು. ಯಾವುದೇ ನೋವು ಅಥವಾ ಅವಳ ಮನಸ್ಸಿಗೆ ನೋವು ಆಗದಂತೆ ನೋಡಿಕೊಂಡು ಅವಳನ್ನು ಸ್ಥಳಕ್ಕೆ ತಲುಪಿಸಲಾಯಿತು. He guided the trembling feet along. ಆ ಒಬ್ಬ ಕಿರಿಯ ವಯಸ್ಸಿನ ಹುಡುಗ ಏನು ಮಾಡ್ತಾನೆ? ಆ ನಡುಗುತ್ತಿರ್ತಕ್ಕಂತಹ ಆ ಒಂದು ಪಾದಗಳಿಗೆ ಡೈರೆಕ್ಷನ್ ಕೊಡ್ತಾನೆ, ಗೈಡ್ ಮಾರ್ಗದರ್ಶನ ಮಾಡ್ತಾನೆ. Proud that his own were firm and strong. Proud that ನಾವು ಹೆಮ್ಮೆ ಪಡಬೇಕು. His own were firm and strong. ಆತ ಮಾಡ್ತಕ್ಕಂಥ ಸಹಾಯ ಅದು ಖಂಡಿತವಾಗಿಯೂ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು, ಫರ್ಮ್ ಆಗಿರ್ತಕ್ಕಂಥದ್ದು. Then back again to his friends. ಅಜ್ಜಿಯನ್ನು ರಸ್ತೆ ದಾಟಿಸಿ ಏನು ಮಾಡ್ತಾನೆ ಹುಡುಗ? ತನ್ನ ಫ್ರೆಂಡ್ಸನ್ನು ಸೇರಿಕೊಳ್ಳುತ್ತಾನೆ. He went, his young heart happy and well content. ಯಾವಾಗ ಅಜ್ಜಿಗೆ ಸಹಾಯ ಮಾಡ್ತಾನೆ, ಆತನ ಹೃದಯ ತುಂಬ ಸಂತೋಷ ಪಡುತ್ತೆ, ಜೊತೆಗೆ ಒಳ್ಳೆಯ ಭಾವನೆಯಲ್ಲಿ ಆತ ಇರ್ತಾನೆ ಅಂತ ಹೇಳ್ತಾರೆ. ಇನ್ನು ಮುಂದೆ ಹೇಳ್ತಾರೆ ಇಲ್ಲಿ, She is somebody's mother. ಆತ ತನ್ನ ಫ್ರೆಂಡ್ಸ್ಗೆ ಹೋಗಿ ಹೇಳ್ತಾ ಇದ್ದಾನೆ, ಅವಳು ಯಾರದೋ ತಾಯಿ. She is somebody's mother. Boys, you know, ಹುಡುಗರೇ ನಿಮ್ಗೆ ಗೊತ್ತಿದೆ ಏನು? For all she is aged and poor. ಅವಳಿಗೆ ತುಂಬ ವಯಸ್ಸಾಗಿದೆ ಮತ್ತು ಅವಳು ತುಂಬ ಪಾಪದವಳು. ಆ್ಯಂಡ್ ಸ್ಲೋ, ತುಂಬ ಸಾವಕಾಶ ನಡೀತಾಳೆ ಅವಳು. And I hope some fellow will lend a hand.
ನನ್ನ ಒಂದು ಭರವಸೆ ಏನಪ್ಪ ಅಂತಂದರೆ, ಆ ಅಜ್ಜಿಗೆ ಯಾರೋ ಸಹಾಯ ಮಾಡ್ತಾರೆ, ಒಂದು ಸಹಾಯ ಹಸ್ತವನ್ನು ಚಾಚ್ತಾರೆ ಅಂತಕ್ಕಂಥದ್ದು ನನ್ನ ಆಶಯವಾಗಿದೆ. To help my mother, you understand ಅಂತ ಕೇಳ್ತಾನೆ. ನಾನು ಅವಳಿಗೆ ಕೈಯನ್ನು ಕೊಟ್ಟು ಸಹಾಯ ಮಾಡಿದೆ, ಅವಳನ್ನು ದಾಟಿಸಿದೆ ನಾನು, ಯಾಕಂದರೆ ನನ್ನ ತಾಯಿಯು ಸಹಿತ ಇನ್ನೊಬ್ರು ಯಾರೋ ಸಹಾಯ ಮಾಡ್ತಾರೆ. To help my hand mother, you understood, you understand, ನಿಮ್ಗೆ ಗೊತ್ತಾಯ್ತಲ್ಲ. If ever she is poor and grey when her own dear boy is far away. ಅವಳಿಗೆ ತುಂಬ ವಯಸ್ಸಾಗಿದೆ ಅಜ್ಜಿಗೆ, ಆದರೆ ಅವಾಗ ಬೇಕಾಗಿರ್ತಕ್ಕಂಥ ಅವನ ಮಕ್ಕಳು ಅವಳ ಹತ್ರ ಇಲ್ಲ. ಆ ಕಾರಣಕ್ಕಾಗಿ ಅವಳು ಈ ಸ್ಥಿತಿಗೆ ಬಂದಿದ್ದಾಳೆ ಅಂತ ಆ ಹುಡುಗ ಹುಡುಗರಿಗೆ ತನ್ನ ಸ್ನೇಹಿತರಿಗೆ ಹೇಳ್ತಾನೆ. And somebody's mother bowed low her head. ಒಂದು ಯಾರ್ದೋ ತಾಯಿಗೆ ಸಹಾಯ ಪಡ್ಕೊಂಡಿರ್ತಕ್ಕಂಥ ಯಾರ್ದೋ ಒಬ್ಬ ತಾಯಿ ಇದ್ದಾಳಲ್ಲ, ಅವಳು ಮನೆಗೆ ಹೋಗ್ತಾಳೆ, ತಲೆಯನ್ನು ತಳಗೆ ಹಾಕ್ತಾಳೆ. Bowed low her head in her home, ಅವಳ ಮನೆಯಲ್ಲಿ. That night, ಆ ರಾತ್ರಿ. And the prayer she said was, ಅವಳು ಹೇಳಿರ್ತಕ್ಕಂಥ ಪ್ರಾರ್ಥನೆ ಏನಪ್ಪ ಅಂತಂದರೆ, God be kind to the noble boy, ಆ ಉದಾರಿ ಹುಡುಗನಿಗೆ ನೀನು ದಯೆ ತೋರಿಸುವಂತ ಆ ಅಜ್ಜಿ ಕೇಳ್ಕೊಳ್ತಾಳೆ. Who is somebody's son and pride and joy. ಈತನೂ ಕೂಡ ಯಾರದೋ ತಾಯಿಯ ಮಗ. Somebody's son and pride and joy, ಅವನು ತುಂಬ ಹೆಮ್ಮೆ ಪಡ್ತಕ್ಕಂಥ, ಸಂತೋಷ ಪಡ್ತಕ್ಕಂಥ ಹುಡುಗ ಅಂತ ಹೇಳ್ತಾನೆ. And this poem is written by Mary Dow Bryan. So ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.